ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel Venkatalakshmi vlog. ನೋಡಿ ಫ್ರೆಂಡ್ಸ್, ದೇವ್ರಿಗೆ ಸೀರೆ ಉಡಿಸ್ತಾ ಇದ್ದೀನಿ, ರೆಡಿ ಮಾಡ್ಕೊತಾ ಇದ್ದೀನಿ ಎಲ್ಲ. ದೇವ್ರಿಗೆ ಸೀರೆ ಉಡಿಸ್ಬಿಟ್ಟು ರೆಡಿ ಮಾಡಬೇಕು. ಟೈಮ್ ಆಯಿತು, ಹನ್ನೆರಡು ಗಂಟೆ ಆಯಿತು. ಫಸ್ಟಿಗೆ ಇದು ಅರ್ಧಕ್ಕೆ ಫೋಲ್ಡ್ ಮಾಡ್ಕೊತೀನಿ ಸೀರೆ. ಕರೆಕ್ಟಾಗಿ ಲೆವೆಲ್ ನೋಡಿಕೊಂಡು ಫೋಲ್ಡ್ ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಸೀ ಅರ್ಧ ಅಳಿಸ್ಬಿಡ ತೆಗಿ ಬ್ರಜು, ಓಪನ್ ಮಾಡು. ಈ ಥರ ಎಲ್ಲ ನೆರಿಗೆ ಹಾಕೊಳ್ತಾ ಇದ್ದೀನಿ. ಬಾ ವಿಹಾನ್, ಬಾ, ಅಳ್ಬೇಡ ಬಾ. ಎಲ್ಲ ನೆರಿಗೆ ಮಾಡಿಕೊಂಡು ಕ್ಲಿಪ್ ಹಾಕೋಬೇಕು. ವಿಹಾನ್ ಬೇರೆ ಇನ್ನೂ ಮಲಗಿಲ್ಲ, ಇನ್ನೂ ನೋಡಿ ಅಳ್ತಾ ಇದ್ದಾನೆ. ಎಲ್ಲ ಕರೆಕ್ಟಾಗಿ ಲೆವೆಲ್ ಮಾಡ್ಕೋಬೇಕು. ಇಲ್ಲಾಂದರೆ ಇಲ್ಲೊಂದು ಪಿನ್ ಆದರೂ ಹಾಕೋಬೋದು, ಇಲ್ಲಾಂದರೆ ಬಟ್ಟೆ ಕ್ಲಿಪ್ ಆದರೂ ಹಾಕೋಬೋದು. ಎಲ್ಲ ಅರ್ಧ ಬರ್ಧ ಇನ್ನೂ ಕರ್ಜೆ ಕರ್ಜಿಕಾಯಿ ಮಾಡಿದೆ. ಇವಾಗ ಸೀರೆ ಉಡಿಸ್ಬಿಟ್ಟು ಇನ್ನು ಮತ್ತೆ ಹೋಗಿ ಅಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಇದು ಕರೆಕ್ಟಾಗಿ ನಾವು ಹಿಂದೆ ಮುಂದೆ ಇಲ್ದಿರ ನೋಡ್ಕೋಬೇಕು, ಅವಾಗೇನೆ ಕರೆಕ್ಟಾಗಿ ಬರುತ್ತೆ. ಇಲ್ಲೊಂದು ಕ್ಲಿಪ್ ಹಾಕ್ಕೊಬಿಡೋಣ.
ಇಲ್ಲಿ ಇಟ್ಕೊ ಬಾ ಪ್ರಜು, ಹಿಂಗೆ ಮೇಲೆ ಇಟ್ಕೊ. ನೀನಾಗಲ್ಲ ಚಮ್ಮೆ, ಅಣ್ಣ ಬರ್ತಾನೆ. ಹ್ಞೂ ಇಟ್ಕೊ ಹಿಂಗಿದೆ, ಎರಡು ಕೈಲಿ ಇಟ್ಕೊ. ಸ್ಟ್ರೈಟಾಗಿ ಇಟ್ಕೊ. ಹ್ಞೂ ಈ ಥರ ಇರುತ್ತಲ್ವ. ಇವಾಗ ಕೆಳಗಡೆನೂ ಕ್ಲಿಪ್ ಹಾಕೊಳ್ಳೋಣ. ಬೀಳಿಸಿ ವಿಹಾನ್. ಕೆಳಗಡೆ ಅಲ್ಲಿ ಪಿನ್ ಮಾಡೋಣ. ಇವಾಗ ಸರಿಗೆ ಹಾಕೊಳ್ಳೋಣ. ತುಳಿತಾ ಇದೆಯಾ, ನೋಡ್ಕೊಂಡು ಹೋಗು. ವಿಹಾನ್ ಅಂತೂ ಎಷ್ಟು ನೋಡಿ ಫ್ರೆಂಡ್ಸ್, ಒಂದು ಮಣೆ ಇಟ್ಕೊಂಡಿದ್ದೀನಿ. ಮಣೆ ಇಟ್ಕೊಂಡು ಒಂದು ಮಣೆ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ರಂಗೋಲಿ ಹಾಕ್ಕೊಂಡು ಅರ್ಶಿನ ಕುಂಕುಮ ಇಟ್ಕೊತೀನಿ. ಇದ್ರ ಮೇಲೆ ಆಲ್ರೆಡಿ ರಂಗೋಲಿ ಇದೆ.
ಮತ್ತೆ ಒಂದ್ಸರಿ ನಾನು ರಂಗೋಲಿ ಹಾಕ್ಕೊಂಡು ಅರಿಶಿನ ಕುಂಕುಮ ಹಾಕ್ಕೊತೀನಿ. ದಾಟ್ಬೇಡ ವಿಹಾನ್, ಹೋಗ್ ವಿಹಾನ್, ನೀನು ಕುತ್ಕೋ ವಿಹಾನ್.
ನಾನು ಕಾಪಿ ಮಾಡ್ಕೊಂಡಿದ್ದೀನಿ, ಮಾತಾಡ್ಲೇ ಬೇಡ.
ಇವಾಗ ಅಕ್ಕಿ ಹಾಕ್ಕೊಂಡಿದ್ದೀನಿ. ಇವಾಗ ಇದರಲ್ಲಿ ಅರಿಶಿನ ಕುಂಕುಮ ಹಾಕ್ಕೊಳ್ಳೋಣ. ಇದ್ರ ಮೇಲೆ ಇಟ್ಕೊತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಹಿಂದೆ ನಾನು ದಾರ ಕಟ್ಕೊತಾ ಇದ್ದೀನಿ. ಸೊಂಟಕ್ಕೆ ಬಿಂದಿಗೆ ಇದೆಯಲ್ವಾ, ಬಿಂದಿಗೆ ಸೊಂಟಕ್ಕೆ ಒಂದು ದಾರನ ಟೈಟಾಗಿ ಕಟ್ಕೊತಾ ಇದ್ದೀನಿ. ಇವಾಗ ಟೈಟಾಗಿ ಕಟ್ಕೊಂಡು ಇವಾಗ ಇದನ್ನು ಫ್ರಿಲ್ಸ್ ಎಲ್ಲ ಬಿಚ್ಕೊತೀನಿ. ಬಿಚ್ಕೊಂಡು ಫ್ರಿಲ್ಸ್ ಎಲ್ಲ ಒಂದು ಲೆವೆಲ್ಲಾಗಿ ತಗೊತೀನಿ. ಈ ಕೆಳಗೆ ಹಾಕಿರೋ ಕ್ಲಿಪ್ ಎಲ್ಲ ತೆಗೆದು ಬಿಡ್ತೀನಿ. ಇದು ಫ್ರಿಲ್ಸ್ ಎಲ್ಲ ಕರೆಕ್ಟಾಗಿ ರೆಡಿ ಮಾಡ್ಕೋಬೇಕು. ಈ ಥರ ರೆಡಿ ಮಾಡಿಕೊಂಡು ಈ ಥರ ಕರೆಕ್ಟಾಗಿ ಮಾಡ್ಕೊಳ್ಳೋಣ. ಫ್ರಿಲ್ಸ್ ಎಲ್ಲ ಮುಂದೆ ಬರೋ ಥರ. ಒಂದೊಂದು ನೆರಿಗೆನೆ ಕರೆಕ್ಟಾಗಿ ತಗೋಬೇಕು. ಪಿನ್ನು ವಿಹಾನ್ ಚುಚ್ಚುತ್ತೆ ಸೈಡ್ ಬಾ. ನೋಡಿ ವಿಹಾನ್ ಇನ್ನೂ ನಿದ್ದೆ ಮಾಡಿಲ್ಲ. ನೋಡಿ ಈ ಥರ ಕರೆಕ್ಟಾಗಿ ಬರಬೇಕು.
ಸ್ವಲ್ಪ ಹತ್ತಿರ ಕರೆಕ್ಟಾಗಿ ತಗೊಳ್ಳೋಣ. ಇವಾಗ ಪಲ್ಲು ಹಾಕೊಳ್ಳೋಣ. ಕಡೆಯಿಂದ ನಾನು ಬ್ಲೌಸ್ ಪೀಸ್ ಇದೆಯಲ್ವಾ, ಆ ಬ್ಲೌಸ್ ಪೀಸ್ನ ಇಲ್ಲಿ ಮುಂದೆ ಇಟ್ಕೊಂಡಿದ್ದೀನಿ. ಚುಚ್ಚುತ್ತೆ ವಿಹಾನ್, ಹೋಗು ವಿಹಾನ್, ಸ್ವಲ್ಪ ಹೊತ್ತು ನಿದ್ದೆ ಮಾಡು. ಹೋಗು ವಿಹಾನ್, ನಾನು ಕೆಲಸ ಮಾಡಕ್ ಬಿಡು ವಿಹಾನ್. ಅಲ್ಲ, ನಾನು ಕೆಲಸ ಮಾಡ್ಬೇಕೋ ಬೇಡ್ವಾ? ಹೋಗು ವಿಹಾನ್. ವಿಹಾನ್ ತುಂಬಾ ಡಿಸ್ಟರ್ಬ್ ಮಾಡ್ತಿದ್ದಾನೆ ಫ್ರೆಂಡ್ಸ್. ವಿಹಾನ್, ಏನು ವಿಹಾನ್, ಹೇಳು ವಿಹಾನ್. ನೋಡಿ ಫ್ರೆಂಡ್ಸ್, ರೆಡಿ ಮಾಡಿಕೊಂಡೆ. ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ವಿಹಾನ್ ತುಂಬ ಜಾಸ್ತಿ ಡಿಸ್ಟರ್ಬ್ ಮಾಡ್ತಾ ಇದ್ದ, ತುಂಬ ಗಲಾಟೆ ಮಾಡ್ತಾ ಇದ್ದ. ಅದಕ್ಕೆ ಅರ್ಧದಲ್ಲೇ ನಾನು ನಿಲ್ಲಿಸ್ಬಿಟ್ಟೆ ವಿಡಿಯೋ ಮಾಡೋದಕ್ಕೆ. ಅವ್ನು ತುಂಬ ಗಲಾಟೆ ಮಾಡ್ತಾ ಇದ್ದ. ನೋಡಿ, ಇವಾಗ ಎಲ್ಲ ರೆಡಿ ಮಾಡಿಕೊಂಡೆ.